Challakere ತಾಲೂಕಿನ ಎಂಎಸ್ ಹಳ್ಳಿ ವಲಯದ ಎಂಎಸ್ ಹಳ್ಳಿ ಕಾರ್ಯಕ್ಷೇತ್ರದ ವಾತ್ಸಲ್ಯ ಸದಸ್ಯರಾದ ಗಂಗಮ್ಮನವರಿಗೆ ವಾತ್ಸಲ್ಯ ಕಾರ್ಯಕ್ರಮದಡಿಯಲ್ಲಿ ವಾತ್ಸಲ್ಯ ಮನೆ ರಚನೆ ಕಾಮಗಾರಿಯ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮವನ್ನು ತಾಲೂಕಿನ ಯೋಜನಾಧಿಕಾರಿಗಳು ಶಶಿಕಲಾ ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಜನಜಾಗೃತಿ ವೇದಿಕೆ ಸದಸ್ಯರಾದ ವಿಷ್ಣುಮೂರ್ತಿ ರಾವ್, ಜನಜಾಗೃತಿ ವೇದಿಕೆ ಸದಸ್ಯರು, ನಗರಸಭೆ ಸದಸ್ಯರಾದ ನೇತಾಜಿ ಪ್ರಸನ್ನ, ಮಧ್ಯವರ್ತಿನ ಶಿಬಿರದ ಉಪಾಧ್ಯಕ್ಷರಾದ ಎಂಎನ್ ಮೃತ್ಯುಂಜಯ, ರಮೇಶ್, ಐಟಿಐ ಪ್ರಿನ್ಸಿಪಾಲ್ ಮತ್ತು ಮಧ್ಯವರ್ಜನ ಶಿಬಿರ ಉಪಾಧ್ಯಕ್ಷರು ಉಪಸ್ಥಿತರಿದ್ದರು. ಒಕ್ಕೂಟದ ಅಧ್ಯಕ್ಷರಾದ ಚಂದ್ರಕಲಾ ಮೇಸ್ತ್ರಿಯವರಾದ ಈಶ್ವರ್, ಗ್ರಾಮದ ಮುಖ್ಯಸ್ಥರಾದ ಗೋವಿಂದಪ್ಪ, ರುದ್ರಪ್ಪ, ಯೋಗೇಶ್, ಭಾಗ್ಯಮ್ಮ, ಸಮನ್ವಯಾಧಿಕಾರಿ ಭವಾನಿ, ಮೇಲ್ವಿಚಾರಕರಾದ ನೀಲಮ್ಮ, ಸೇವಾ ಪ್ರತಿನಿಧಿಯವರಾದ ಲಕ್ಷ್ಮೀ ಮಣಿಕಂಠ, ಗ್ರಾಮದ ಮುಖ್ಯಸ್ಥರು ಹಾಗೂ ಸಂಘದ ಸದಸ್ಯರು ಉಪಸ್ಥಿತರಿದ್ದರು.
ಆಶೀರ್ವಾದವನ್ನು ಬೇಡ್ತಾ ಬಂಧುಗಳೇ, ನಮ್ಮ ತಾಲೂಕಿನಾಧಿಕಾರಿ ನೀವು ಹೇಳಿದ್ರು ನಿರ್ಗತಿಕ ಅಂತ. ನನಗೆ ಇದು ನಿರ್ಗತಿ ಅಲ್ಲ ಅನ್ನಿಸ್ತದೆ. ಯಾಕೆ ಇಂಥ ನಮ್ಮ ರಾಜ್ಯದಲ್ಲಿ ಯಾವ ವ್ಯಕ್ತಿಗಳಿದ್ರು ಶ್ರೀ ಧರ್ಮ ಇಂಥವ್ರಿಗೆ ಮಾಡುತ್ತೆ ಅನ್ನೋದೇ ಸಾಕ್ಷಿ ಅಲ್ವಾ? ಧರ್ಮಸ್ಥಳ ಮಂಜುನಾಥ ಸ್ವತ ಸಮಯ ಮುಖ್ಯ ಗುರುತಿಸಿ ಧರ್ಮಸ್ಥಳ ಇರೋದೇ ನಮ್ಮ ಹಿರಸಭೆ ಅಲ್ವಾ? ಅಂತ ಹಿರಿಯರನ್ನು ಗೌರವಿಸುವಂತ ಕೆಲಸ ನಮ್ಮ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಾಡಿದೆ. ಆಮೇಲೆ ಈ ಭಾಗ ಇಂಥ ಇದ್ರ ಜೊತೆ ಮೇಡಮ್ ತಿಂಗಳ ಒಂದು ನೋಡ್ರಿ, ಮನೆ ಜೊತೆಗೆ ಅವರಿಗೆ ಪ್ರತಿ ತಿಂಗಳು ಊಟ ಮಾಡ್ಲಿಕ್ಕೆ ವ್ಯವಸ್ಥಿತವಾದ ಒಂದು ಕಿಟ್ ಬರುತ್ತೆ ಅದಕ್ಕೆ. ಯಾಕೆಂದ್ರೆ ಪಾತ್ರೆ, ದಿಂಬು, ಚಾಪೆ ಈ ತರದ ಒಂದು ಕಿಟ್, ಅದ್ರ ಜೊತೆಗೆ ಪ್ರತಿ ತಿಂಗಳು ಒಂದೊಂದು ಸಾವಿರ ಅಲ್ವಾ? ಹಂಗಾದ್ರೆ ಅವರಿಗೆ ಅಣ್ಣ ತಮ್ಮ, ತಂದೆ ತಾಯಿ, ಪೋಷಕರು ಇದೀವಿ ಅಂತ ಅನ್ನೋದಾದ್ರೆ ಧರ್ಮಸ್ಥಳ ಕ್ಷೇತ್ರ ಅಲ್ವಾ? ಇದನ್ನ ಈ ಭಾಗದಲ್ಲಿ ಅವರೇ ಸಾಕ್ಷಿಪೂರ್ವಕವಾಗಿ ನಮ್ಮೆಲ್ಲರಿಗೂ ನಮ್ಮ ಗ್ರಾಮದ ನೀವೆಲ್ಲರ ಮುಂದೆ ಈ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿದರೆ ಇಂಥ ಪುಣ್ಯ ಧರ್ಮತಿ ದರಾತ್ರದ ಗೌರವ ಒಂದರ ಶ್ರೀಮ ಅಮ್ಮಿಗೂ ಮತ್ತು ಪೂಜ್ಯ ಹೆಗ್ಡೆ ಬೆಳಕೆ ಲೋಕಸಭೆಯಲ್ಲಿ ಕೋಟಿ ನಮಸ್ಕಾರ ಇದೆ.
ಅಂತ ಅಜ್ಜಿ ಹೆಸರು. ಅವರು ಯಾರೂ ಇಲ್ಲ ಅವರು.
ಯಾವ ಊರು ನಿಮ್ಮದು?
ಮಿರಸಬಳ್ಳಿ.
ಯಾವ ತಾಲೂಕು?
Challakere ತಾಲೂಕು.
ಹಾಂ, ಹೇಳ್ರಿ.
ನಮಗೆ ಈಗ ಅಜ್ಜಿ ಕಡೆಯಿಂದ ಧರ್ಮಸ್ಥಳ ಸಂಘದವರು ಮನೆ ಕೊಟ್ಟಿದ್ದಾರೆ. ಆ ಅಜ್ಜಿಗೆ ಇರೋಕೆ ಮನೆ ಇರಲಿಲ್ಲ.
ಅವರಿಗೆ ಮಕ್ಕಳು, ಗಂಡ ಇದಾರಾ?
ಇಲ್ಲ, ಯಾರೂ ಇಲ್ಲ.
ಯಾರೂ ಇಲ್ಲ.
ಯಾರು ನೋಡ್ಕೊಳಲ್ಲ.
ಹಾಂ ಹಾಂ
ಯಾರು ನೋಡ್ಕೊಳಲ್ಲ. ಅಜ್ಜಿಗೆ ಭಾಳ ಪಾಪಿ ಅಜ್ಜಿ, ಅನಾಥಿ. ಅಜ್ಜಿಗೆ ಇರೋಂಥ ಮನೆನೂ ಇಲ್ಲ ಅಜ್ಜಿಗೆ.
ಈ ಮನೆಯಲ್ಲಿ ವಾಸ ಮಾಡ್ತಾ ಇದ್ದಾಳೆ ಈ ಅಜ್ಜಿ.
ಹಾಂ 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 ಹಾಂ
ಇದನ್ನ ನೋಡಿ ಧರ್ಮಸ್ಥಳ ಸಂಘದ ಕಡೆಯಿಂದ ಆ ಅಜ್ಜಿಗೆ ಮನೆ ಕಳಿಸ್ಕೊಡ್ತಾ ಇದ್ದಾರೆ. ತಿಂಗಳ 1,000 ಅಮೌಂಟನ್ನು ಕೊಡ್ತಾ ಇದ್ದಾರೆ.
ಮತ್ತೆ ಧರ್ಮಸ್ಥಳದ ಬಗ್ಗೆ ಏನು ಹೇಳ್ತೀರಾ ನೀವು? ಏನಂತ ಹೇಳ್ತೀರಾ ಅವ್ರಿಗೆ?
ಪ್ರೀತಿ, ಅಭಿಮಾನ ಇದೆ ಸರ್, ಅನುಕೂಲ ಐತೆ, ಒಳ್ಳೇದ್ ಮಾಡ್ತಾ ಇದ್ದಾರೆ ಜನಗಳಿಗೆ, ಅನಾಥಗಳಿಗೆ ಒಳ್ಳೇದ್ ಮಾಡ್ತಾ ಇದ್ದಾರೆ.
ನೀನು ಹೇಳು, ಧರ್ಮಸ್ಥಳದ ಬಗ್ಗೆ ಏನು ಹೇಳ್ತೀಯಮ್ಮ?
ಹೇಳು, ಒಳ್ಳೇದ್ ಮಾಡ್ತಿದ್ದಾರೆ ಅಂತ ಹೇಳು.
ಹಾಂ, ಸರಿ.
ನನಗೆ ಅನುಕೂಲ, ನನಗೆ ಇರಕ್ ಮನೆ ಇರ್ಲಿಲ್ಲ.
ನನಗಿರಕ್ಕೆ ಮನೆ ಇದ್ದಿಲ್ಲ, ಅನುಕೂಲ ಮಾಡಿಕೊಟ್ಟಿದ್ದಾರೆ.
ಸರಿ.